ನಮಸ್ಕಾರ ಸ್ನೇಹಿತರೆ, Karnataka auto Sarathi YouTube channel ಎಲ್ಲರೂ ನೋಡಿರ್ತೀರ. ಒಂದಷ್ಟು ಜನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ತುಂಬ ಧನ್ಯವಾದ ಸ್ನೇಹಿತರೆ. ಈ ಚಾನೆಲ್ ಮಾಡಿರೋದು ಚಾಲಕರಿಗೋಸ್ಕರ. ಚಾಲಕರದ್ದು ಏನೇ ಒಂದು ಕುಂದು ಕೊರತೆ, ಏನೇ ಸಮಸ್ಯೆ ಇದ್ರೂ ಅದನ್ನ ಬಗೆಹರಿಸ್ಬೇಕು. ಅವ್ರದ್ದು ಒಂದು ಏನೇ ಸಮಸ್ಯೆಗಳಿದ್ರು ಅದನ್ನ ನಾನು ನನ್ನ ಚಾನಲ್ ಮುಖಾಂತರ ತೋರಿಸ್ಬೇಕು. ಮತ್ತು ಚಾಲಕರು ಏನೇ ಒಂದು ಹೇಳಬೇಕು ಅಂತ ಇದ್ರೂ ಅವ್ರಿಗೊಂದು ವೇದಿಕೆ ಮಾಡಿಕೊಡ್ಬೇಕು. ಇದನ್ನೆಲ್ಲ ಯೋಚನೆ ಮಾಡಿ ಸ್ನೇಹಿತರೆ ಈ ಚಾನಲ್ನ ನಾನು ಕ್ರಿಯೇಟ್ ಮಾಡಿರೋದು. ದಯವಿಟ್ಟು ಸಪೋರ್ಟ್ ಮಾಡಿ ಸ್ನೇಹಿತರೆ. ನಾನು ಒಬ್ಬ ಆಟೋ ಚಾಲಕನಾಗಿ ನಾನು ಆಟೋ ಓಡಿಸ್ಕೊಂಡು ದುಡಿದು ನನಗೆ ಫ್ರೀ ಇರೋ ಟೈಮ್ನಲ್ಲಿ ನಾನು ಇದೆಲ್ಲ ಮಾಡ್ತಾಯಿದ್ದೀನಿ. ಮತ್ತು ಬೆಂಗಳೂರಿನಲ್ಲಿ ಏನು ಒಂದು 32 ಸಂಘಟನೆ ಇದೆ ಸ್ನೇಹಿತರೆ, ಎಲ್ಲ ಅಧ್ಯಕ್ಷರುಗಳನ್ನ ನಾನು ಮೀಟ್ ಮಾಡಿ ಅವರ ಸಿದ್ಧಾಂತಗಳೇನು, ಅವರ ಏನಕ್ಕೆ ಅವರೊಂದು ಸಂಘಟನೆ ಮುಖಾಂತರ ಏನು ಮಾಡ್ತಾಯಿದ್ದಾರೆ, ಚಾಲಕರಿಗೆ ಏನೇನು ಒಳ್ಳೆಯದಾಗುತ್ತೆ ಅದರಿಂದ, ಈ ಥರ ವಿಷಯಗಳನ್ನೆಲ್ಲ ನಿಮ್ಮ ಮುಂದೆ ಇಡ್ತಾಯಿದ್ದೀನಿ ಸ್ನೇಹಿತರೆ. ಅವ್ರನ್ನ ನೇರವಾಗಿ ಮಾತಾಡ್ಸೋಂಥ ಕೆಲಸ, ಅವ್ರನ್ನ ಮಾತಾಡಿಸಿ ಮತ್ತು ಆ ಸಂಘಟನೆಯಲ್ಲಿರುವ ಒಂದಷ್ಟು ಡ್ರೈವರ್ಗಳನ್ನ ನಾನು ಮಾತಾಡಿಸ್ತಾ ಇದ್ದೀನಿ. ಏನೇ ಆದರೂ ಸ್ನೇಹಿತರೆ, ನಮ್ಮ ಡ್ರೈವರ್ಗಳಿಗೆ ಒಂದು ಒಳ್ಳೇದಾಗಬೇಕು ಅನ್ನೋ ರೀತಿಲಿ ನಾನು ಈ ಚಾನಲ್ನ ಮಾಡ್ತಾಯಿರೋದು. ಈಗಾಗಲೇ ಒಂದಷ್ಟು ವೀಡಿಯೋಗಳನ್ನ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ. ಮತ್ತು ಸ್ನೇಹಿತರೆ, ಬರೀ ನಾನು ಸಮಸ್ಯೆಗಳು, ಡ್ರೈವರ್ದು ಇಷ್ಟು ಮಾತ್ರ ಅಲ್ಲದೇ ಸ್ನೇಹಿತರೆ, ಒಂದು ಎಂಟರ್ಟೈನ್ಮೆಂಟು ಬೇಕು. ಈಗ ಆಟೋ ಅಂತಂದರೆ ಸಿನಿಮಾ ತುಂಬ ಲಿಂಕ್ ಇದೆ ಅದಕ್ಕೆ. ಆಟೋ ಡ್ರೈವರ್ಸ್ಗಳು ಅಂದರೆ ಸಿನಿಮಾ ಲಿಂಕ್ ಇದೆ. ಯಾಕೆಂದರೆ ಈಗಾಗಲೇ ಕನ್ನಡನ ಉಳಿಸ್ತಾ ಇರೋದು, ಬೆಳೆಸ್ತಾ ಇರೋದು ಒಂದಷ್ಟು ಜನ ಆಟೋ ಡ್ರೈವರ್ಗಳು ಮಾತ್ರ, ಅಥವಾ ಚಾಲಕರು, ಏನು ಕಾರ್ ಚಾಲಕರಿದ್ದಾರೆ, ಆಟೋ ಡ್ರೈವರ್ಸ್ಗಳಿದ್ದಾರೆ, ಇವ್ರುಗಳೇ ಕನ್ನಡ ಒಂದಷ್ಟು ಜನ ಉಳಿಸ್ತಾ ಇರೋದು. ಆ ಥರದ ಒಂದು ಇದರಲ್ಲಿ ಸಿನಿಮಾ ನಂಟು ಜಾಸ್ತಿ ಇರುತ್ತೆ ಡ್ರೈವರ್ಸ್ಗಳಿಗೆ. ಅದರಿಂದ ಸಿನಿಮಾದು ವಿಶೇಷಗಳನ್ನು ನಾನು ತರ್ತಾಯಿದ್ದೀನಿ ಮುಂದಿನ ದಿನಗಳಲ್ಲಿ ಸ್ನೇಹಿತರೆ. ಈಗಾಗಲೇ ಒಂದಷ್ಟು ಸ್ಟಾರ್ಗಳ ಜೊತೆ ನಾನು ಮಾತಾಡಿದ್ದೀನಿ. ಅವರು ಟೈಮ್ ಕೊಟ್ಟಾಗ ಅವ್ರದ್ದು ಸಹ ಸಂದರ್ಶನ ಮಾಡಿ ಅವ್ರಿಗೆ ಆಟೋ ಡ್ರೈವರ್ ಬಗ್ಗೆ ಏನು ಅಭಿಪ್ರಾಯ ಇದೆ, ಚಾಲಕರ ಮೇಲೆ ಅಭಿಪ್ರಾಯ ಇದೆ, ಅವ್ರ ಮುಂದಿನ ಸಿನಿಮಾ ಏನು, ನಮ್ಮ ಆಟೋ ಡ್ರೈವರ್ಸ್ಗಳು ಸಿನಿಮಾದವ್ರಿಗೆ ಎಷ್ಟು ಸಪೋರ್ಟ್ ಮಾಡ್ತಿದ್ದಾರೆ, ಇದನ್ನೆಲ್ಲ ಮುಂದಿನ ದಿನಗಳಲ್ಲಿ ನಿಮ್ಮ ಮುಂದೆ ಇಡ್ತೀನಿ ಸ್ನೇಹಿತರೆ. ಸೊ ಅದಕ್ಕೆ ನನಗೆ ಬೇಕಾಗಿರೋದು ಸಬ್ಸ್ಕ್ರೈಬರ್ಸು ಸ್ನೇಹಿತರೆ.
ಸಬ್ಸ್ಕ್ರೈಬರ್ಸು ಕಮ್ಮಿ ಇದೆ. ಯಾರೇ ಒಬ್ಬ ಸ್ಟಾರ್ ಹತ್ರಕ್ಕೆ ಅಥವಾ ಯಾವುದೋ ಒಬ್ಬ ಗಣ್ಯ ವ್ಯಕ್ತಿ ಹತ್ರ ಹೋಗಿ ಒಂದು ಸಂದರ್ಶನ ಕೊಡಿ ಅಂತ ನಾವು ಕೇಳಿದಾಗ ಸಬ್ಸ್ಕ್ರೈಬರ್ ಕೊರತೆಯಿಂದ ನನಗೆ ಅದು ನಿರಾಸೆ ಆಗ್ತಾಯಿದೆ. ಆದ್ರೂ ಒಂದಿಬ್ಬರು ಒಪ್ಕೊಂಡಿದ್ದಾರೆ. ನೆಕ್ಸ್ಟ್ ವೀಕಲ್ಲಿ ಅದು ಶೂಟ್ ಅಂದರೆ ವೀಡಿಯೋ ಮಾಡ್ತೀವಿ, ಒಂದು ಶೂಟ್ ಮಾಡ್ತೀವಿ. ಅದು ಅದನ್ನು ಎಡಿಟ್ ಮಾಡಿ ಒಂದು ವಾರ 10 ದಿನದಲ್ಲಿ ಅದೆಲ್ಲ ನಾನು ನನ್ನ ಚಾನಲ್ನಲ್ಲಿ ಹಾಕ್ತೀನಿ ಸ್ನೇಹಿತರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಜೈ ಕರ್ನಾಟಕ ಮಾತೆ.